ರಾತ್ರಿ ಆಸ್ಪತ್ರೆಗೆ ಅಡ್ಮಿಟ್, ನಾಳೆ ಆಪರೇಷನ್ ಇಂದ ನಟ ದರ್ಶನ್. ಏನಾಯಿತು? ಬನ್ನಿ, ಈ ಒಂದು ಎಲ್ಲ ಸಂಪೂರ್ಣ ಮಾಹಿತಿಯನ್ನು ನೋಡ್ಕೊಂಬರೋಣ. ಇದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದ ಬೆಲ್ ಐಕನ್ ಅನ್ನು ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ನಟ ದರ್ಶನ್ ಅವರ ಕೈಗೆ ಬಲವಾದ ಪೆಟ್ಟು ಬಿದ್ದ ಕಾರಣದಿಂದ ಅವರು ಆಪರೇಷನ್ಗೆ ಒಳಗಾಗಿದ್ದಾರೆ. ಈ ಮಾಹಿತಿಯನ್ನ ಸ್ವತಃ ದರ್ಶನ್ ಅವರೇ ಹೇಳಿಕೊಂಡಿದ್ದಾರೆ. ಮಂಡ್ಯದಲ್ಲಿ ನಡೆದ ಸುಮಲತಾ ಅಂಬರೀಶ್ ಅವರ ಬೆಂಬಲಿಗರ ಸಭೆಯಲ್ಲಿ ಮಾತನಾಡಿದ ಅವರು, ಇಂದು ಆಸ್ಪತ್ರೆಗೆ ಅಡ್ಮಿಟ್ ಆಗಿ ನಾಳೆ ಆಪರೇಷನ್ಗೆ ಒಳಗಾಗಲಿದ್ದೇನೆ ಎಂದಿದ್ದಾರೆ. ಅಂದುಕೊಂಡಂತೆ ಆಗಿದ್ರೆ ಇಷ್ಟೊತ್ತಿಗಾಗಲೇ ದರ್ಶನ್ ಅವರ ಕೈಗೆ ಆಪರೇಷನ್ ಆಗಬೇಕಾಗಿತ್ತು. ಆದರೆ ಈ ಸಭೆಗೆ ಬರುತ್ತೇನೆ ಎಂದು ಸುಮಲತಾ ಅವರಿಗೆ ದರ್ಶನ್ ಮಾತು ಕೊಟ್ಟಿದ್ರಂತೆ. ಮಾತು ತಪ್ಪಬಾರದು ಎನ್ನುವ ಕಾರಣಕ್ಕೆ ಆಪರೇಷನ್ನನ್ನೇ ಮುಂದೂಡುತ್ತಿದ್ದಾರಂತೆ ದರ್ಶನ್. ಶೂಟಿಂಗ್ ಸಮಯದಲ್ಲಿ ಅವರ ಕೈಗೆ ಏಟು ಬಿದ್ದಿದೆ ಎಂದು ಹೇಳಲಾಗ್ತಿತ್ತು. ಕೈಗೆ ಬೆಲ್ಟ್ ಕಟ್ಟಿಕೊಂಡು ಈವರೆಗೂ ಓಡಾಡ್ತಿದ್ರು. ವೈದ್ಯರ ಸಲಹೆ ಮೇರೆಗೆ ಈಗ ಆಪರೇಷನ್ಗೆ ಒಳಗಾಗಲು ಅವರು ಮುಂದಾಗಿದ್ದಾರೆ. ದಿಢೀರೆಂದು ಈ ಒಂದು ನಿಜಕ್ಕೂ ಅಭಿಮಾನಿಗಳಿಗೊಂದು ಎಲ್ಲೋ ಕೂಡ ಬೇಸರ ಆಗ್ತಾ ಇದೆ. ಬಲವಾದ ಬಲಗೈಗೆ ಪೆಟ್ಟು ಬಿದ್ದಿದ್ದು ಎಂತಹ ಸಮಯದಲ್ಲೂ ಅವರು ಸಾಥ್ ಕೊಡ್ತಾರೆ ಅಂದರೆ ಇದಕ್ಕೆ ಸಾಧ್ಯ. ಏಕೆಂದರೆ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ಸುಮಲತಾ ಅವರ ಒಂದು ಸಭೆಗೆ ದಿಢೀರ್ ಎಂಟ್ರಿ ಕೊಟ್ಟು ಅವರ ಮಾತಿನಂತೆ ನಡೆದುಕೊಂಡಿದ್ದಾರೆ ಅಂತ ಹೇಳಿದರೆ ತಪ್ಪಾಗಲಾರದು ವೀಕ್ಷಕರೇ. ಎಂತಹ ಸಂದರ್ಭದಲ್ಲೂ ಎಂಥವರಿಗೂ ಕೂಡ ಬಹಳ ಹತ್ತಿರವಾಗಿ ಅವರಿಗೆ ಸಪೋರ್ಟ್ ಮಾಡುವುದು ಅಂದರೆ ಮೊದಲ ಏಕೈಕ ವ್ಯಕ್ತಿ ಹಾಗೆ ನಟ ಅಂತ ಅಂದರೆ ಅದು ದರ್ಶನ್ ಅಂತ ಹೇಳ್ಬೋದು. ಸ್ವತಃ ಮನೆ ಮಗನಂತಿರುವಂತಹ ದರ್ಶನ್ ಇದೀಗ ಸ್ವತಃ ತಾಯಿ ನಮ್ಮಮ್ಮ ಎಂದು ಹೇಳ್ಕೊಂಡೇ ಬರ್ತಿದ್ದಂತಹ ಸುಮಲತಾ ಅವರ ಲೋಕಸಭಾ ಚುನಾವಣೆಗೆ ಸಭೆಯಲ್ಲಿ ಇದೀಗ ಎಂಟ್ರಿ ಕೊಟ್ಟು ಅವರಿಗೆ ಸಾಥ್ ಕೊಟ್ಟು ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಬೇಕಿದ್ದಂತಹ ದರ್ಶನ್ ಇವತ್ತು ಕ್ಯಾನ್ಸಲ್ ಮಾಡಿ ಬಂದಿದ್ದಾರೆ. ಆಪರೇಷನ್ ನಡೆದನ್ನು ನಿಲ್ಲಿಸಿ ಇವತ್ತು ಸುಮಲತಾ ಅವರ ಲೋಕಸಭಾ ಚುನಾವಣೆಯ ಪ್ರಚಾರಕ್ಕೆ ಬಂದಿದ್ದಾರೆ ಅಂತ ಹೇಳಿದರೆ ತಪ್ಪಾಗಲಾರದು. ಎಂತಹ ಸಂದರ್ಭದಲ್ಲಿ ದರ್ಶನ್ ಕೈ ಹಿಡಿತಾರೆ ಅನ್ನೋದಕ್ಕೆ ಇದೇ ಒಂದು ಮೊದಲ ಸಾಕ್ಷ್ಯ ಅಂತಾನೆ ಹೇಳ್ಬೋದು. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. ನೀವೇನಾದ್ರು ದರ್ಶನ್ ಅಭಿಮಾನಿಗಳಾಗಿದ್ದರೆ ಆದಷ್ಟು ಬೇಗ ಆಪರೇಷನ್ ಸಕ್ಸಸ್ ಆಗಲಿ, ಆದಷ್ಟು ಬೇಗ ಮೊದಲಿನ ಥರ ದರ್ಶನ್ ಆಗಲಿ, ಒಳ್ಳೊಳ್ಳೆ ಸಿನಿಮಾಗಳನ್ನು ಮಾಡಲಿ ಅಂತ ಅನ್ನೋದಾದರೆ ದಯವಿಟ್ಟು ಈ ವಿಡಿಯೋಗೆ ಒಂದು ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ.